ಜಿಂದಾಬಾದ್ ಬೋಲೋ ಜಿಂದಾಬಾದ್. abvp ಜಿಂದಾಬಾದ್. ಬೋಲೋ ಭಾರತ್ ಮಾತಾ ಕಿ ಜೈ. ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ನ್ಯಾಯ ಬೇಕು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ನಾವ್ ಇವತ್ತಿನ ದಿನ ಹೋರಾಟ ಮಾಡ್ತಿರೋ ಉದ್ದೇಶ ಇಷ್ಟೇ. ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ವಿದ್ಯಾರ್ಥಿನಿಯನ್ನ ಕಿರುಕುಳ ಕೊಟ್ಟು ಅವಳನ್ನ ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಲಾಗಿದೆ. ಇವತ್ತಿನ ದಿನ ಸಮಾಜದಲ್ಲಿ ಪರಿಸ್ಥಿತಿ ಹೆಂಗ್ ಸೃಷ್ಟಿ ಆಗ್ಯದ ಅಂತಂದ್ರ, ಒಂದು ವಿದ್ಯಾರ್ಥಿನಿ ಒಂದ್ ನಾಲ್ಕ್ ಜನ ಹುಡುಗರು ಒಂದ್ ಕಡೆ ನಿಂತಾರಂತಂದ್ರ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಆ ರೋಡಿಗೆ ಹೋಗ್ಲಿಕ್ಕೆ ಸುತಕ ಅಂಜುವಂತಹ ಪರಿಸ್ಥಿತಿ ಇವತ್ ಸಮಾಜದಲ್ಲಿ ಆಗ್ಯದ. ಆದ್ರೆ ಈಗ ಆಗಿರುವಂತಹ ಒಂದು ಕೃತ್ಯ ಏನದ, ಇದಕ್ಕ ಕಠಿಣವಾದಂತ ಶಿಕ್ಷೆ ಆಗ್ಬೇಕು. ನಾ ಸರ್ಕಾರಕ್ಕೆ ಕೇಳೋದೇನಂತಂದ್ರ, ನೀವು ನಮಗ ಆ ಭಾಗ್ಯ ಈ ಭಾಗ್ಯ ಕೊಡುವಂತದ್ ಅವಶ್ಯಕತೆ ಇಲ್ಲ, ಅದ್ರ ಆಸೆಯನ್ನು ನಾವ್ ಇಟ್ಕೊಂಡ್ ಕೂತಿಲ್ಲ. ನಮಗ್ ಬೇಕಾಗಿರೋದ್ ರಕ್ಷಣೆ. ಇವತ್ತಿನ ದಿನ ರಕ್ಷಣೆನೇ ಇಲ್ಲ ಹೆಣ್ಣಿಗೆ ಅಂತಂದ್ರ ಆ ಭಾಗ್ಯ ಈ ಭಾಗ್ಯ ತಗೊಂಡ್ ಏನ್ ಮಾಡೋಣ್ರಿ ನಾವ? ಅದಕ್ಕ ಇವತ್ತಿನ ದಿನ ಏನ್ ಇದು ಕೃತ್ಯ ಆಗ್ಯದ, ಇದಕ್ ಕಠಿಣವಾದಂತ ಕ್ರಮ ತಗೋಬೇಕು. ಎಂತ ಶಿಕ್ಷೆ ಆಗ್ಬೇಕು ಅಂತಂದ್ರ, ಇನ್ನೊಂದ್ ಗಂಡ್ಮಗ ಒಂದ್ ಹುಡುಗಿನ ಕಣ್ಣೆತ್ತಿ ನೋಡಕ್ ಸುತ್ತಕ ಗಡಗಡ ನಡಿಗೆ ಅಂಜ್ ಸತ್ತಿರ್ಬೇಕು. ಅಂತ ಒಂದು ಕಠಿಣ ಕ್ರಮ ಇವತ್ತು ತಗೋಬೇಕು. ಇದು ನಮ್ಮ ಸರ್ಕಾರಕ್ಕೆ ಆಗ್ರಹ ಐತಿ. ಆ ಒಂದು ವಿದ್ಯಾರ್ಥಿನಿಯರು ಮನ್ಯಾಗ ಕನಸನ್ನ ಕಟ್ಕೊಂಡ್ ಕೂತಿರ್ತಾರ, ನಮ್ಮ ಮಗಳು ಬೆಳಿತಾಳ, ದೊಡ್ಡಕ್ಕಿ ಆಗ್ತಾಳ, ದೊಡ್ಡ ಏನೋ ಸಾಧನೆ ಮಾಡ್ತಾಳ, ನಮ್ಮ ಮನಿಗ್ ಒಂದ್ ಹಳ್ಳಿ ಒಂದು ಗ್ರಾಮದಾಗಿರೋ ಜನರಿ ಅವ್ರ, ಅವ್ರಿಗೆ ಏನಿರ್ತೈತಿ, ಅವ್ರ ಮಕ್ಳು ದೊಡ್ಡವರಾಗಿ ಬೆಳೆದು ನಮ್ಮ ಮನಿಗ್ ಆಸರ ಆಗ್ಬೇಕು, ಆಧಾರ ಆಗ್ಬೇಕು ಅನ್ನೋದೇ ಇರ್ತೈತಿ. ಅಂತ ವಿದ್ಯಾರ್ಥಿನಿ ಇವತ್ತು ಪಾಪ ಅವ್ರ ಪೂರ್ಣ ಜೀವನವನ್ನ ಬಿಟ್ಟು ಇವತ್ತು ತೀರ್ಕೊಂಡ್ ಹೋಗಿದಾಳ ಅಂತಂದ್ರ ಅವಳಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು, ಅವಳಿಗೆ ಅವ್ರ ಮನೆಗ್ ಒಂದ್ ಪರಿಹಾರ ಸಿಗ್ಬೇಕು, ಕಠಿಣವಾದಂತ ಕ್ರಮ ಆಗ್ಬೇಕು. ಅಕಸ್ಮಾತ್ ಇದು ಆಗದೆ ಇದ್ರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತದ ಅಂತ ಹೇಳ್ತೀನಿ. ಈ ಒಂದು ಕೃತ್ಯ ಆಗಿದ್ದಕ್ಕ ಕಠಿಣವಾದ ಕ್ರಮ ತೆಗೆದುಕೊಳ್ಳೇಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ ಸರ್.
ಮೊನ್ನೆ ಕೂಡ ಆಗ್ತದ ಮೈಸೂರಿನಲ್ಲಿ ಒಂದು 9 ವರ್ಷದ ಹುಡುಗಿ ಮ್ಯಾಗ ಅತ್ಯಾಚಾರ ಆಗ್ತದ. ಯಾಕೆ ಈ ತರ ಆಗ್ತಾ ಇದೆ Karnataka ರಾಜ್ಯದಲ್ಲಿ? ಏನ್ ಲಾ ಅಂಡ್ ಆರ್ಡರ್ ಏನ ತಪ್ಪಿದೋ ಏನೋ ಒಂದು ತಿಳಿತಲ್ಲ. ಯಾಕೆ ನಿಮ್ಮ ಅನಿಸಿಕೆ ಏನಿದ್ರ ಬಗ್ಗೆ?
ಸರ್ ಇವತ್ ನೋಡ್ರಿ ಸರ್, ಆ ಬಗ್ಗೆ ಈ ಬಗ್ಗೆ ಅಂತ ಹೇಳಿ ನಾವೆಲ್ಲ ದುಡ್ಡು ವೇಸ್ಟ್ ಮಾಡ್ತಿದೀವಿ ಸರ್. ಆದ್ರ ನಮಗಿದು ಬೇಕಾಗಿಲ್ಲ. ನಮಗ್ ಬೇಕಾಗಿರುವಂತದ್ ರಕ್ಷಣೆ ಸರ್. ಎಷ್ಟೇ ಹೋರಾಟ ಮಾಡಿದ್ವಿ ಸರ್, ನಮಗ ಒಂದು ನ್ಯಾಯ ಅನ್ನೋದು ಸಿಗತ್ತಿಲ್ಲ. ಮೊನ್ನೆ ನೇಹಾತಿ ಪ್ರಕರಣ ಆಯ್ತು, ನ್ಯಾಯ ಸಿಗ್ಲಿಲ್ಲ. ಎಲ್ಲದಾರಿ ಅವ್ರ ಫಯಾಜ್ ಅನ್ನೋರು ಎಲ್ಲದಾರ ಅಂತ ಗೊತ್ತಿಲ್ಲ. ಏನ್ ಸರ್ ಶಿಕ್ಷೆ ಆಯ್ತು ನಮಗ್ ಗೊತ್ತಾಯ್ತಾ? ಏನು ಗೊತ್ತಾಗಿಲ್ಲ. ಅಂತ ಒಂದು ಪರಿಸ್ಥಿತಿ ಸಮಾಜದಲ್ಲಿ ಸೃಷ್ಟಿಯಾಗಿದೆ. ಆದ್ರೆ ಇದು ಇಲ್ಲಿ ಆಗಿರೋದ್ರಿಂದ ನಮ್ದೇ ಜಿಲ್ಲೆಯಲ್ಲಿ ಆಗಿತ್ತು ಸರ್. ಇವತ್ ಹಿಂಗ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಬೇರೆ ಯಾರೋ ಯಾರ ಮೇಲೂ ಕಣ್ಣೆತ್ತಬೇಕಾದ್ರೆ ಅಂಜ್ಬೇಕು ಅನ್ನೋಂಥದ್ದು ಇವತ್ ನಾವು ಹೋರಾಟ ಮಾಡ್ತಿರೋ ಉದ್ದೇಶ ಅಷ್ಟೇ ಸರ್. ಅವ್ರ ಅಂಜಿ ಸಾಯ್ಬೇಕು, ಇನ್ನೊಬ್ಬರನ್ನ ವಿದ್ಯಾರ್ಥಿನಿಯನ್ನ ಅಥವಾ ಹುಡುಗಿಯನ್ನ ನೋಡಿ ಅವ್ರು ನೋಡ್ಬೇಕಾದ್ರ ಇಂತ ಆಗ್ರಹವನ್ನ ನಾವ್ ಇವತ್ತು ಮಾಡ್ತಾ ಇದ್ದೀವಿ ಸರ್.
ಯಾಕೆ ಈ ಸಮಾಜದಲ್ಲಿ ಒಂದ್ ಹೆಣ್ಣಿಗೆ ಬೆಲೆನೇ ಇಲ್ದಂಗ ಆಗಿರ್ತದೆ ಯಾಕೆ?
ಹೌದ್ ಸರ್, ಅದೇ ಇವತ್ತು ನಾವ್ ಕೇಳಾಕ್ ಬಂದಿದ್ ಸರ್. ಬೆಲೆನೇ ಇಲ್ಲಾರ್ದಂಗ ಆಗ್ಬಿಟ್ಟೈತ್ರಿ. ಅದೇ ಹೇಳಿದ್ನಲ್ರಿ ಸರ್, ಅಗಳೇ ಒಂದ್ 4 ಜನ ಹುಡುಗರು ನಿಂತಾರ ಅಂತಂದ್ರ ಒಂದ್ ವಿದ್ಯಾರ್ಥಿನಿ ಒಂದ್ ಹುಡುಗಿ ಹೋಗಾಕ ಅಂಜಿ ಸಾಯ್ಬೇಕಾಗೈತ್ ಸರ್. ಇದ್ ರೋಡ್ ಬ್ಯಾಡ ಬಾ, ಬ್ಯಾರೆ ರೋಡಿಗೆ ಹೋಗೋಣ ಅನ್ನುವಂತ ಸೃಷ್ಟಿ ಸಮಾಜದಲ್ಲಿ ಆಗ್ಬಿಟ್ಟೈತಿ. ಇದು ಎದಕ್ಕ ಅಂತ ಹೇಳಿ ನಾವೆಲ್ಲದಕ್ಕೂ ಮುಂದದೀವಿ, ಇದು ಎದಕ್ಕಿಲ್ಲ ಅನ್ನುವಂಥದ್ ನಮ್ಮ ಪ್ರಶ್ನೆ ಸರ್.
ಮುಂದಿನ ನಿಮ್ಮ ಹೋರಾಟ ಯಾವ ತರ ಇರ್ತದೆ
ಸರ್? ಇವಾಗ ಒಂದಿಷ್ಟ್ ಜನ ಅರೆಸ್ಟ್ ಮಾಡಿದಾರ ಅಂತ ಹೇಳಿದಾರ ಸರ್. ಆದ್ರ ಎಲ್ಲರನ್ನು ಅರೆಸ್ಟ್ ಮಾಡ್ಬೇಕು ಸರ್. ಕಠಿಣವಾದಂತ ಕ್ರಮ ಆಗ್ಲೇಬೇಕು. ಅಕಸ್ಮಾತ್ ಆಗದೆ ಇತ್ತಂದ್ರ ಅತಿ ಉಗ್ರವಾಗಿ ನಾವು ಹೋರಾಟವನ್ನ ಮಾಡ್ತೀವಿ ಸರ್.
ನಿಮ್ಮ ಹೆಸರು?
ಸುಜ್ಞಾತ ಕುಲಕರ್ಣಿ, ರಾಜ್ಯ ಸಹ ಕಾರ್ಯದರ್ಶಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, Vijayapura.
ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ ಧನ್ಯವಾದಗಳು.
ಇದು ನಮ್ ಜಿಲ್ಲೆ ಅದಾಗಿದ್ರಿಂದ ನಾವ್ ಇದನ್ನ ಕೇಳ್ಕೊಳತ್ತೀವ್ರಿ ಸರ್. ನಿಮ್ಗ ಈಗ ಹೆಂಗ್ ಕಠಿಣ ಕ್ರಮ ಆಗ್ಬೇಕು ಅಂತಂದ್ರ ಅವ್ರಿಗೆ ಇನ್ನೊಂದ್ ಹುಡ್ಗ ಒಂದ್ ಹುಡ್ಗಿನ ಕಣ್ಣೆತ್ತಿ ನೋಡಕ್ ಸುತಕ್ ಅವ್ರು ವಿಚಾರ ಮಾಡಿರ್ಬೇಕ್ರಿ ಸರ್. ಅಂತಹ ಕಠಿಣ ಕ್ರಮ ತಗೊಳ್ಬೇಕ್ರಿ ಸರ್. ಗಲ್ಲಿಗೆ ಏರ್ಸೋದಾದ್ರ ಗಲ್ಲಿಗೆ ಏರ್ಸ್ಬೇಕ್ರಿ, ಇಲ್ಲಿಕಂದ್ರೆ ಯಾವ್ದೇ ಕಠಿಣ ಕ್ರಮ ಆಗ್ಲಿ ಅದನ್ನ ವಿತ್ ಅಪ್ಡೇಟ್ಸ್ ನಮಗ್ ಕೊಡ್ಬೇಕ್ರಿ ಸರ್. ಹೌದು.
Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಹಿಳೆಯ ಮೇಲೆ ಅತ್ಯಾಚಾರ ಕೊಲೆಯನ್ನು ಖಂಡಿಸಿ abvp ತೀವ್ರವಾಗಿ ಖಂಡಿಸುತ್ತದೆ. ಈ ಮೇಲ್ಛಾವಣಿಯ ವಿಷಯಕ್ಕೆ ಸಂಬಂಧಿಸಿದಂತೆ ಕೊಲೆಯನ್ನು ನಡೆದ ಮುದ್ದೇಬಿಹಾಳ ಗ್ರಾಮದ ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ ಹಾಗೂ ಕೊಲೆಯನ್ನು ಮಾಡಿರುವುದು ಇದನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ. ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು abvp ಆಗ್ರಹಿಸುತ್ತದೆ. ಕಠಿಣ ಶ್ರಮ ತೆಗೆದುಕೊಳ್ಳಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟವನ್ನು ಮಾಡುತ್ತದೆ. ಧನ್ಯವಾದಗಳು. ಇಂತಿ ನಿಮ್ಮ ವಿಶ್ವಾಸ.
ಸರ್.
ಈ ಸರಿ ಗಮನಕ್ಕೆ ತಂದು ಎಸ್ಪಿಯವರಿಗೆ ಮುಂದಿನ ಕ್ರಮ ಕೊಡ್ತೀವಿ.
ಹೆಸರಾಗ್ಬೇಕಾ ಸರ್ ಅದ್ರ ಮೇಲೆ ಯಾರು ಕೊಟ್ರಂತ ಇಲ್ಲಿ?
ಇಲ್ಲ, ಇದು ಒಬ್ಬರು ಇಬ್ಬರು ಹೆಸರು ಇದಿಲ್ಲ. ಪರಿಷತ್ ಅಂತಿದೆ, ಏನು ಅಧ್ಯಕ್ಷರು ಏನು ಇದೆ ಹಾಕಿ ಬರ್ರಿ, ಒಬ್ಬರು ಬರ್ರಿ.
ಹೆಸರಿಲ್ಲ ಸರ್.
ಭಾರತ್ ಮಾತಾ ಕಿ ಜೈ. ಎಲ್ಲಿವರೆಗೂ ಹೋರಾಟ? ಗೆಲ್ಲುವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಗೆಲ್ಲುವರೆಗೂ ಹೋರಾಟ.
ಸಾಹೇಬ್ ಮಾಡತ್ತಾನ.
ಮಾಲೀಕ.
We want justice. We want justice. बोलो भारत माता की जय। बोलो भारत माता की जय।
ಧನ್ಯವಾದಗಳು.
ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಬೇಕೇ ಬೇಕು ನ್ಯಾಯ ಬೇಕು. ಬೇಕೇ ಬೇಕು ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಗೆಲ್ಲುವರೆಗೂ ಹೋರಾಟ. ಎಲ್ಲಿವರೆಗೂ?
ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಕೂಡಿ ಆಗ್ತದೆ ಇವತ್ತೊಂದು ಪ್ರತಿಭಟನೆ ಕೈಗೊಂಡ್ರಿ, ಯಾಕಂತ ಕೇಳ್ಬೋದಾ?
ಹೌದ್ರಿ, ಕಡ್ಡಾಯವಾಗಿ ಕೇಳ್ಬಹುದ್ರಿ. ಇಲ್ಲಿ ಬಂದಿರೋ ಉದ್ದೇಶ ಎಲ್ಲಾ ಹೆಣ್ಮಕ್ಳೇ ಯಾಕೆ ಬಂದಿವಪ್ಪ ಅಂತಂದ್ರ ಇಲ್ಲಿ ಹೆಣ್ಮಕ್ಳಿಗೆ ತುಂಬಾ ಅನ್ಯಾಯ ಆಗ್ತಿದೆ ರೀ. ಎಲ್ಲಾ ಈಗ ಹೆಣ್ಮಕ್ಳು ಏನ್ ಮಾಡತ್ತಾರ, ಹೊರಗ್ ಹೋಗ್ಬೇಕಪ್ಪ ಅಂತಂದ್ರ ಇನ್ನೊಬ್ರು ನಮ್ ಜೊತೆಲಿ ಇದ್ದಾರ ಅನ್ನೋಂತ ಇದ್ರಲ್ಲಿ ಕರ್ಕೊಂಡು ಎಲ್ಲಾರ್ನು ತಮ್ ತಮ್ ಜೊತೆಲಿ ಇನ್ನೊಬ್ಬರನ್ನ ಕರ್ಕೊಂಡ್ ಹೊರಗ್ ಹೋಗ್ತಿದಾರ. ಯಾಕಪ್ಪ ಅಂತಂದ್ರ ಅವರಿಗೆ ಹೆದರಿಕೆ ಇಷ್ಟು ಹೆಣ್ಮಕ್ಳು ಒಬ್ರೊಬ್ರೆ ಹೊರಗ್ ಹೋಗಾಕ. ಯಾಕಪ್ಪ ಅಂತಂದ್ರ ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಆಗ್ತಿದಾವ್ರಿ. ಎಲ್ಲ ಎಷ್ಟೊಂದು ಕೇಸ್ಗಳನ್ನ ನಾ ಕೇಳೇವ್, ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಆಗಿವು. ಈಗ ಹೊರಗ ಒಬ್ರೊಬ್ರೆ ಹೋಗ್ಬೇಕಪ್ಪ ಹೆಣ್ಮಕ್ಳಪ್ಪ ಅಂತಾರ ಭಯ ಪಡ್ತಾರ. ಈಗ ಅವ್ ಯಾರಾದ್ರೂ ಹೊಂಟಿದ್ರು ಅರ್ಜೆಂಟ್ ಆಗಿ ಹೋಗ್ಬೇಕಪ್ಪ ಅಂತಂದ್ರ ಯಾರಾದ್ರೂ ಬೈಕ್ ಬಂತಪ್ಪ ಅಂದ್ರ ತರಬಿ ಅವ್ರ ಜೊತೆ ಹತ್ತಿ ಹೋಗ್ಬೇಕಂದ್ರ ಹೆಣ್ಮಕ್ಳಿಗೆ ಧೈರ್ಯ ಇಲ್ರಿ. ಈಗ ಬಸ್ ಸ್ಟ್ಯಾಂಡ್ ನಲ್ಲಿ ಬಸ್ ಬರ್ತೈತಿ, ನಾವು ಕಾಲೇಜ್ ಹೋಗ್ಬೇಕಪ್ಪ ಅಂತಂದ್ರ ಆ ಬಸ್ ಸ್ಟ್ಯಾಂಡ್ ನಲ್ಲಿ ಎಷ್ಟೋ ಜನ ಗಂಡ್ ಮಕ್ಳು ನಿಂತಿದ್ದನ್ನ ನೋಡಿ ಅವ್ರು ಸುಮ್ನೆ ನಿಂತಿರ್ತಾರ. ಹೆಣ್ಮಕ್ಳು ನೋಡಿ ನಗೋದು ಹೀಯಾಳ್ಸೋದು ಮಾಡ್ತಾರ. ಅದಕ್ಕೆ ಹೆಣ್ಮಕ್ಳು ಭಯ ಆಗಿ ಏನ್ ಮಾಡ್ತಾರ, ಮುಂದಕ್ಕತ್ತ ಹೋಗಿ ನಿಂದ್ರೋದು. ಈ ಬಸ್ಸಿನ ಸಂಬಂಧ ವೇಟ್ ಮಾಡೋದೇ ಬೇಡಪ್ಪ, ಇಷ್ಟೊಂದ್ ಜನ ಗಂಡ್ ಮಕ್ಳು ಇದಾರ, ನಮಗ್ ಭಯ ಆಗ್ತೈತಿ ಅಂತ ಹೇಳಿ ಅವ್ರ ಮಾಡ್ತಾರ, ಆಟೋ ಹತ್ತಿ ಹೋಗುದು. ಇಂಥವೆಲ್ಲ ಬೇಡ ನಮಗ. ಅಂತ ಇಂತ ಯೋಜನೆ ಬೇಡ. ಅದೇನೋ ಶಕ್ತಿ ಯೋಜನೆ ಏನೇನೋ ಯಾವ ಯೋಜನೆ ಬರ್ತಾವೋ ಅವೆಲ್ಲ ನಮ್ಗ್ ಬೇಡ. ಏನು ಹೆಣ್ಮಕ್ಳಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು. ಹೆಣ್ಮಕ್ಳು ತುಂಬಾ ತೊಂದರೆಯಲ್ಲಿದ್ದಾರ, ಅವರು ಅತ್ಯಾಚಾರವನ್ನ ಅನುಭವಿಸ್ತಿದ್ದಾರೆ ಹೆಣ್ಮಕ್ಳು. ಎಷ್ಟೋ ಕೇಸ್ಗಳನ್ನ ನಾವ್ ಕೇಳ್ತೇವಿ. ಇಲ್ಲೆಲ್ಲ ಹೆಣ್ಮಕ್ಳು ಬಂದಿರೋದ್ ಎದಕ್ಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳು ಅತ್ಯಾಚಾರದೊಳಗ ಒಳಗಾಗ್ಯಾರಪ್ಪ ಅಂತ ಹೇಳಿ ಎಲ್ಲರಿಗೆ ನ್ಯಾಯವನ್ನ ಒದಗಿಸಲು ನಾವು ನಿಮ್ಮಲ್ಲಿ ಕೇಳ್ಕೊಳ್ತೇವಿ.
ಈಗ ಇಷ್ಟೊಂದು ಮನನೊಂದು ಈ ತರ ಮಾತಾಡ್ತಾ ಇದ್ದೀರಲ್ಲ, ಯಾಕ ಯಾವ್ದಾದ್ರು ಏನು ಘಟನೆ ನಡೆದಿದೆ?
ಹಾ, ನಡ್ದೈತಿ. ಮುದ್ದೇಬಿಹಾಳ ತಾಲೂಕ್ನಲ್ಲಿ ಏನಾಗೈತಪ್ಪ ಅಂತಂದ್ರ ಒಂದ್ ಹೆಣ್ಮಗಳ ಮ್ಯಾಗ ಅತ್ಯಾಚಾರವಾಗೈತಿ. ಆಗೋಸ್ಕರ ಇನ್ನೊಂದ್ ಆ ಹೆಣ್ಣಿಗೋಸ್ಕರ ಇನ್ನೊಂದ್ ಹೆಣ್ಣು ನಾನಾಗಿ ಅಂತ ಹಲವಾರು ಹೆಣ್ಣುಗಳಿಗೆ ನ್ಯಾಯವನ್ನ ಒದಗಿಸ್ರಿ ಅಂತ ಹೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳಕ್ ಬಂದಿದ್ದೇವಿ. ಇಷ್ಟೇ ಉದ್ದೇಶ.
ಮಹಾತ್ಮ ಗಾಂಧಿ ಹೇಳಿದ್ರು, ಯಾಕ ಒಂದ್ ಹೆಣ್ಣು ಯಾವಾಗ ರಾತ್ರಿ 12 ಗಂಟೆಗೆ ಆಗ್ತದ ಒಂಟಿಯಾಗಿ ತಿರುಗಾಡ್ತಾಳ, ಅವತ್ತೇ ನಮಗ್ ಸ್ವತಂತ್ರ ಬಂದಂಗ, ಅವಾಗೇ ನಮ್ಮ ರಾಮರಾಜ ಆಗ್ತದಂತ ಹೇಳಿದ್ರು.
ಹಾ, ಹೇಳಿದ್ರು ರಾತ್ರಿ.
ಯಾಕದು ಇನ್ನ ಕನಸು ನೆರವೇರ್ಸ್ ಕನಸು ಯಾಕೆ ಸಾಕಾರ ಕಂಡಿಲ್ವಾ?
ಇನ್ನು ಇಲ್ಲ. ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು, ರಾತ್ರಿ 12 ಗಂಟೆಯಲ್ಲಿ ಯಾವ ಹೆಣ್ಣು ಮಗಳು ಹೊರಗೆ ಒಬ್ಬಂಟಿಯಾಗಿ ತಿರುಗ್ತಾಳೋ ಅವಾಗೇ ಹೆಣ್ಣು ದೇಶಕ್ಕೆ ಸ್ವತಂತ್ರ ಸಿಗ್ತೈತಿ, ಅವಾಗೆ ಹೆಣ್ಮಕ್ಳು ಸ್ವತಂತ್ರ ಸಿಗ್ತೈತಿ ಅಂತ ಹೇಳ್ತಾರೆ. ಯಾವ ಹೆಣ್ಮಕ್ಳು 12 ಗಂಟೆಯಲ್ಲಿ ರಾತ್ರಿ ಒಬ್ಳೆ ಹೊರಗ್ ತಿರುಗಾಡ್ತಾಳೆ? ಯಾವ ಹೆಣ್ಮಕ್ಳು ತಿರುಗಾಡಲ್ಲ. ರಾತ್ರಿ ಯಾಕೆ ಹಗಲತ್ನೆಲ್ಲ ಒಬ್ಳೆ ಹೆಣ್ಮಕ್ಳು ಯಾರು ತಿರುಗಾಡಲ್ಲ. ಜೊತೆಗೆ ಅಣ್ಣಂದಿರ್ಬೇಕು, ತಂಗಿ ಇರ್ಬೇಕು, ಒಂದ್ ಜೊತೆಲಿ ದೊಡ್ಡವರೇ ಬೇಡ, ಸಣ್ಣವ್ರು ಯಾರಾದ್ರೂ ಇದ್ರೆ ನಮ್ ಜೊತೆಲಿ ಇದಾರಪ್ಪ ಅನ್ನೋ ಧೈರ್ಯ ಮ್ಯಾಗ ಅವ್ರು ಹೊರಗಡೆ ಹೋಗ್ತಾರ.
ಇಂತಹ ಕಷ್ಟಗಳೆಲ್ಲ ನಮ್ಗೆ ಬೇಡ, ಒಂದ್ ಹೆಣ್ಮಕ್ಳಿಗೆ ನ್ಯಾಯ ದೊರಕ್ಲಿ ಅಂತ ಹೇಳಿ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದೀವಿ.
ನಿಮ್ಮ ಹೆಸರು?
Ashwini Kumbar.
Okay, thank you. Bhim Rajya News ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
Thank you.